ಅಪೊಸ್ತಲರ ಕೃತ್ಯ 27ನೇ ಅಧ್ಯಾಯ 21ನೇ ವಚನ. ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದದ್ದರಿಂದ ತಪ್ಪಿಸಿಕೊಂಡೆವೆಂಬ ಎಲ್ಲಾ ನಿರೀಕ್ಷೆಯು ಪೂರ್ತಿಯಾಗಿ ಕಳೆದು ಹೋಯಿತು. ಅವರು ಬಹುಕಾಲ ಊಟವಿಲ್ಲದೆ ಇದ್ದ ಮೇಲೆ ಪೌಲನು ಅವರ ಮಧ್ಯದಲ್ಲಿ ನಿಂತುಕೊಂಡು, ಎಲೈ ಜನರೇ. ಅವರಲ್ಲಿ ಯಾರು ಕೂಡ ಊಟ ಮಾಡ್ತಾ ಇಲ್ಲ. ಆ ಹಡಗಿನಲ್ಲಿ ಪ್ರಯಾಣ ಮಾಡುವವರು ಯಾರೂ ಊಟ ಮಾಡ್ತಾ ಇಲ್ಲ. ಎದಕ್ಕಾಗಿ? ಭಯ. ಸತ್ ಹೋಗ್ಲಿಕ್ಕಿದ್ದೇವೆ, ಸಾಯ್ಲಿಕ್ಕಿದ್ದೇವೆ ಎಂಬ ಭಯ. ಬ್ರೇಕ್ಫಾಸ್ಟ್ ಮಾಡಿದೀರಾ ಎಂದು ಕೇಳುವವನಿದ್ದಾನಂತೀರಾ? ಬ್ರೇಕ್ಫಾಸ್ಟ್ ಬಡಿಸುವವನಿದ್ದಾನಂತೀರಾ? ಸಾಯ್ತಿರುವಾಗ ಯಾರೇ ಆಗಲಿ ಅಡ್ಗೆ ಮಾಡ್ತಾರಂತೀರಾ? ಸಾಯ್ಲಿಕ್ಕಿರುವಾಗ ಯಾರಾದರೂ ಟೀ ಮಾಡ್ಕೊಂಡು ಕುಡಿಯುತ್ತಾರೋ? 14 ದಿನಗಳವರೆಗೂ ಆ ಹಡಗಿನಲ್ಲಿ ಪ್ರಯಾಣ ಮಾಡುವವರು ಹನಿ ನೀರು ಕುಡಿಯಲಿಲ್ಲ, ಊಟ ಮಾಡಲಿಲ್ಲ. ಯಾರೊಬ್ಬರಿಗೂ ಊಟದ ಮೇಲೆ ಧ್ಯಾಸವೇ ಇಲ್ಲ. ಪ್ರತಿಯೊಬ್ಬರಿಗೂ ಗೊತ್ತು ಸಾಯ್ಲಿಕ್ಕಿದ್ದಾರೆಂದು. ಸಾಯ್ಲಿಕ್ಕಿದ್ದೇವೆ ಎಂಬ ಭಯ ಅವರಿಗೆ ನೆಮ್ಮದಿ ಇಲ್ಲದಂತೆ ಮಾಡಿತು, ನಿದ್ರೆ ಹತ್ತಲಾರದಂತೆ ಮಾಡಿತು, ಊಟ ಮಾಡಲಾರದಂತೆ ಮಾಡಿತು. ಇದೆಲ್ಲವನ್ನು ಗಮನಿಸಿರುವಂತಹ ಪೌಲನು ಅವರೆಲ್ಲರ ಮಧ್ಯದಲ್ಲಿ ಎದ್ದು ನಿಲ್ಲುತ್ತಾನೆ. ಅಷ್ಟಕ್ಕೂ ಆ ಹಡಗಿನಲ್ಲಿ ಎಷ್ಟು ಜನ ಪ್ರಯಾಣ ಮಾಡ್ತಿದ್ರು ಎಂದು ಪ್ರಶ್ನಿಸೋದಾದ್ರೆ ಉತ್ತರ ಇಲ್ಲೇ ಇದೆ. ಎಲ್ಲಿ? 37ನೇ ವಚನದಲ್ಲಿ. ಹಡಗಿನಲ್ಲಿ ಇದ್ದಂತಹ ನಾವೆಲ್ಲರೂ 276 ಮಂದಿ, 276 ಮಂದಿ ಆ ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಸುಮ್ನೆ 10-20 ಜನ ಅಲ್ಲ ಪ್ರಿಯರೇ, 276 ಮಂದಿ ಆ ಹಡಗಿನಲ್ಲಿ ಪ್ರಯಾಣ ಮಾಡ್ತಿದ್ರು. ಆ ಹಡಗು ಪ್ರಮಾದಕ್ಕೆ ಒಳಗಾಯ್ತು. ಆ ಹಡಗಿನಲ್ಲಿರುವವರೆಲ್ಲರೂ ಸಾಯುವಂತವರಾಗಿದ್ರು, ಇನ್ಕ್ಲೂಡಿಂಗ್ ಪೌಲನು, ಲೂಕನು ಕೂಡ ಸಾಯುವಂತವರಾಗಿದ್ರು. ಅಂತಹ ಪ್ರಮಾದ ಧಾವಿಸಿತು. ಅಂತಹ ಸಮಯದಲ್ಲಿ ಆ ಪ್ರಮಾದ ಧಾವಿಸುವುದಕ್ಕಾಗಿ ಕಾರಣ ಏನೆಂದು ಈಗ ಬಯಲಾಗ್ತಿದೆ. ನಮ್ಮ ಜೀವಿತದಲ್ಲಿ ನಮಗಾಗುವಂತಹ ಪರಿಣಾಮಗಳು, ನಮ್ಮ ಜೀವಿತದಲ್ಲಿ ನಮಗಾಗುವಂತಹ ಪ್ರಮಾದಗಳು, ಅವುಗಳಿಗೆ ಕಾರಣವೇನು? ಈ ದಿನ ನೀವು ಎದುರಿಸುತ್ತಿರುವ ಅನಾನುಕೂಲ ಪರಿಸ್ಥಿತಿಗೆ ಕಾರಣವೇನು? ಈ ದಿನ ನಿಮಗಿರುವಂತಹ ಆರ್ಥಿಕ ತೊಂದರೆಗೆ ಕಾರಣವೇನು? ತಿಳಿದುಕೊಳ್ಳೋಣ. ಈ ದಿನ ನಿಮಗಿರುವ ಆಪತ್ತಿಗೂ, ಅನಾರೋಗ್ಯಕ್ಕೂ, ಆರ್ಥಿಕ ತೊಂದರೆಗೂ, ಅಪಾಯಕ್ಕೂ ಕಾರಣವೇನು? ಅದನ್ನೇ ತಿಳಿದುಕೊಳ್ಳೋಣ. ಪೌಲನು ಎದ್ದು ನಿಂತು ಹೇಳ್ತಾನೆ, ಎಲೈ ಜನರೇ, ಎಲೈ ಜನರೇ. ಈ ಮಾತನ್ನು ಹೇಳ್ತಿರುವಾಗ ಪೌಲನು ವಾಸ್ತವದಲ್ಲಿ ಆ ಹಡಗನ್ನು ನಡೆಸುತ್ತಿರುವಂತಹ ಅಧಿಕಾರಿಗಳಿಗೆ ಏನ್ ಮಾಡಬೇಕೆಂದು ದಾರಿ ತೋಚದೆ ಸುಮ್ನೆ ಕೂತ್ಕೊಂಡಿದ್ರು. ಹಾಗೆ ಸುಮ್ನೆ ಕೂತ್ಕೊಂಡಿರುವಾಗ ಪೌಲನು ಅವರ ಮಧ್ಯದಲ್ಲಿ ಎದ್ದು ನಿಂತು, ಎಲೈ ಜನರೇ, ನಾನೇನ್ ಹೇಳಿದ್ದೆ ನಿಮಗೆ ಜ್ಞಾಪಕ ಇದೆಯಾ? ಅವ್ರು ನೋಡ್ತಿರುವಾಗ ಈ ಮಾತನ್ನು ಹೇಳ್ತಾನೆ. ಏನ್ ಹೇಳ್ದಾನೆಂದು ನೋಡೋಣ ಬನ್ನಿ. 21ನೆಯ ವಚನ. ಪೌಲನು ಅವರ ಮಧ್ಯದಲ್ಲಿ ಎದ್ದು ನಿಂತುಕೊಂಡು, ಎಲೈ ಜನರೇ, ನೀವು ನನ್ನ ಮಾತನ್ನು ಕೇಳಿ ಕ್ರೇತದಿಂದ ಹೊರಡಲಾರದೆ ಇರಬೇಕಾಗಿತ್ತು. ಅದು ಸಮಸ್ಯೆ. ಕ್ರೇತ ಎಂಬ ಪಟ್ಟಣದ ಸಮುದ್ರ ತೀರದಲ್ಲಿ ಪೌಲನು ದೇವರ ಒಬ್ಬ ಸೇವಕನಾಗಿ ದೇವರ ಉದ್ದೇಶ ಏನಾಗಿದೆ ಎಂದು ಗ್ರಹಿಸಿರುವುದರಿಂದ ಅಲ್ಲಿಯೇ ಅವರಿಗೆ ಹೇಳುತ್ತಾನೆ, ನಾವೀಗ ಹೊರಡುತ್ತಾ ಇದ್ದೇವೆ, ಈ ಮಾರ್ಗದಲ್ಲಿ ನೀವು ಹೋಗಬೇಕಂದುಕೊಳ್ತಾ ಇದ್ದೀರಿ, ಅದು ಕ್ಷೇಮಕರವಾಗಿ ಇಲ್ಲ. ದಯವಿಟ್ಟು ನನ್ನ ಮಾತನ್ನು ಕೇಳ್ರಿ. ನೀವು ಯಾವ ನಿರ್ಣಯ ತೆಗೆದುಕೊಂಡು ಯಾವ ಮಾರ್ಗದಲ್ಲಿ ಹೋಗಬೇಕೆಂದು ಈಗ ಪ್ರಯತ್ನ ಮಾಡ್ತಿದ್ದೀರೋ, ಪ್ರಯಾಣ ಮಾಡಬೇಕಂದ್ಕೊಳ್ತಾ ಇದ್ದೀರೋ, ದಯವಿಟ್ಟು ಕೇಳ್ರಿ. ಅಲ್ಲಿ ಪ್ರಮಾದವು ಹೊಂಚು ಹಾಕಿಕೊಂಡಿದೆ ಎಂದು ಹೇಳ್ದ ಪ್ರಿಯರೇ. ಪೌಲನು ಕ್ರೇತದಲ್ಲಿರುವಾಗಲೇ ಅವರಿಗೆ ಹೇಳ್ತಾನೆ, ಇಲ್ಲಿಂದ ಕದಲಬೇಡಿರಿ ಎಂದು. ನಾವೀಗ ಇಲ್ಲಿಂದ ಹೊರಡುವುದು ಒಳ್ಳೆಯದಲ್ಲ, ಈ ಸಮಯದಲ್ಲಿ ಪ್ರಯಾಣ ಮಾಡುವುದು ಒಳ್ಳೆಯದಲ್ಲ, ದಯವಿಟ್ಟು ನನ್ನ ಮಾತನ್ನು ಕೇಳ್ರಿ ಎಂಬುದಾಗಿ ಪೌಲನು ಒಬ್ಬ ದೇವರ ಸೇವಕನಾಗಿ ಹೇಳಿದಾಗ ಅಲ್ಲಿರುವಂತಹ ಆ ಹಡಗನ್ನು ನಡೆಸುವಂಥವರು, ನೀನ್ಯಾರಯ್ಯ ನಮಗೆ ಹೇಳಲು, ನೀನೇನು ನಮಗೆ ಹೇಳೋದು? 30 ವರ್ಷಗಳಿಂದ, 20 ವರ್ಷಗಳಿಂದ, 10 ವರ್ಷಗಳಿಂದ ಹಡಗು ನಡೆಸುವುದರಲ್ಲಿ ಅನುಭವಸ್ಥರಾಗಿದ್ದೇವೆ, ವಾತಾವರಣ ನೋಡಿ ಕಂಡುಹಿಡಿಯಬಲ್ಲೆವು, ನೀನ್ಯಾರು ನಮಗೆ ಹೇಳಲು? ಬಾಯಿ ಮುಚ್ಕೊಂಡು ಕಾಮಾಗಿ ಪಕ್ಕದಲ್ಲಿ ಕೂತ್ಕೋ. ಮಾತ್ರವಲ್ಲದೆ ಆಫ್ಟರ್ ಆಲ್ ನೀನೊಬ್ಬ ಕೈದಿಯಾಗಿದ್ದಿ, ಕಳ್ಳನಾಗಿದೆಯೋ, ದುರ್ಮಾರ್ಗಿಯಾಗಿದೆಯೋ, ಕೊಲೆಗಾರನಾಗಿದೆಯೋ, ನಿನ್ನ ಕೈ ಕಾಲುಗಳೆಲ್ಲ ಕಟ್ಟಿದ್ದಾರೆ, ಕಾಮಾಗಿ ಕೂತ್ಕೋ. ಪಾಪ ಪೌಲನ ಬಾಯಿ ಮುಚ್ಚಿಸಿದರು ಪ್ರಿಯರೇ. ಜಾಗ್ರತೆಯಿಂದ ಕೇಳ್ರಿ. ಹಡಗು ಪ್ರಮಾದಕ್ಕೆ ಒಳಗಾಯ್ತು. ಆ ಹಡಗಿನಲ್ಲಿ ಪ್ರಯಾಣ ಮಾಡುವ ಪ್ರತಿಯೊಬ್ಬರ ಜೀವಿತ ಪ್ರಮಾದಕ್ಕೆ ಗುರಿಯಾಯಿತು. ಆ ಹಡಗಿನಲ್ಲಿ ಪ್ರಯಾಣ ಮಾಡುವ ಪ್ರತಿಯೊಬ್ಬರ ಜೀವಿತ ಪ್ರಮಾದಕ್ಕೆ ಗುರಿಯಾಗಲು ಕಾರಣ ಗೊತ್ತಾ? ಮಾತು ಕೇಳದೇ ಇರುವಂಥದ್ದು. ಅರ್ಥವಾಯ್ತಾ ನಿಮಗೇನಾದ್ರೂ? ಆ ಹಡಗಿನಲ್ಲಿ ಪ್ರಯಾಣ ಮಾಡುವಂತಹ ಪ್ರತಿಯೊಬ್ಬರ ಪ್ರಾಣ ಪ್ರಮಾದಕ್ಕೆ ಒಳಗಾಗಲು ಪ್ರಧಾನ ಕಾರಣವೇನೆಂದರೆ ಮಾತು ಕೇಳದೇ ಇರುವುದು. ಯಾರ ಮಾತು? ದೇವರ ಸೇವಕನು ಹೇಳಿರುವ ಮಾತು. ಅದು ಸಮಸ್ಯೆ. ಹೇಳ್ತಿದ್ದಾನೆ, ಎಲೈ ಜನರೇ, ಕ್ರೇತದಲ್ಲಿ ನಾನು ಹೇಳಿದ ಮಾತನ್ನು ನೀವು ಕೇಳಿದ್ದೇ ಆದರೆ ನಮಗೆ ಇಂತಹ ಸ್ಥಿತಿ ಧಾವಿಸುತ್ತಲೇ ಇರಲಿಲ್ಲ. ನನ್ನ ಮಾತು ನೀವು ಕೇಳಲಿಲ್ಲ. ಈ ದಿನ ನಮ್ಮ ಜೀವಿತದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪ್ರಧಾನ ಕಾರಣ ಏನೆಂದು ಹೇಳಂತೀರಾ? ದೇವರು ಹೇಳ್ತಿದ್ದಾರೆ ಏನೆಂದು? ನೀವು ನನ್ನ ಮಾತನ್ನು ಕೇಳಿದ್ದೇ ಆದರೆ ನಿಮಗೆ ಈ ಸಮಸ್ಯೆ ಬರುತ್ತಲೇ ಇರಲಿಲ್ಲ. ಅರ್ಥವಾಯ್ತಾ? ಈ ದಿನ ನೀವು ಯಾವ ಸಮಸ್ಯೆ ಹಾದು ಹೋಗ್ತಾ ಇದ್ದೀರೋ, ಯಾವ ಕಷ್ಟ ಹಾದು ಹೋಗ್ತಾ ಇದ್ದೀರೋ, ಯಾವ ಕಣ್ಣೀರಿನ ಕಣಿವೆ ಹಾದು ಹೋಗ್ತಾ ಇದ್ದೀರೋ, ಕೇಳಿರಿ ಸಹೋದರರೇ, ಕೇಳಿರಿ ಸಹೋದರಿಯರೇ, ಈ ದಿನ ನಿಮಗಿರುವ ಸಮಸ್ಯೆಗೆ ಪ್ರಧಾನ ಕಾರಣ ದೇವರಲ್ಲ, ದೇವರ ಪ್ರಮೇಯ ಇಲ್ಲದಂತದಾಗಿದೆ. ಈ ದಿನ ನಿಮಗಿರುವ ಸಮಸ್ಯೆಗೆ ಪ್ರಧಾನ ಕಾರಣ ನೀವು ದೇವರ ಮಾತನ್ನು ಹೇಳಲಿಲ್ಲ.
ದೇವರು ನಿಮಗೆ ಹೇಗೆ ಜೀವಿಸಂದಿದ್ದಾರೋ ಹಾಗೆ ನೀವು ಜೀವಿಸಲಿಲ್ಲ. ದೇವರು ನಿಮಗೆ ಹೇಗೆ ಬದುಕಂದಿದ್ದಾರೋ ಹಾಗೆ ನೀವು ಬದುಕಲಿಲ್ಲ. ದೇವರ ವಾಕ್ಯಾನುಸಾರವಾಗಿ ನೀವು ಜೀವಿಸಬೇಕಾದ ಸಮಯದಲ್ಲಿ ಜೀವಿಸಲಿಲ್ಲ. ಈ ದಿನ ನಮ್ಮಲ್ಲಿ ಅನೇಕರಿಗೆ, ಎಲ್ಲರಿಗೂ ಎಂದು ಹೇಳ್ತಾ ಇಲ್ಲ ಪ್ರಿಯರೇ, ಎಲ್ಲರೂ ಇದೇ ಜಾತಿಗೆ ಸೇರಿದವರೆಂದು ಹೇಳ್ತಾ ಇಲ್ಲ ಪ್ರಿಯರೇ. ಈ ದಿನ ನಿಮಗಿರುವ ಸಮಸ್ಯೆಗೆ ಪ್ರಧಾನ ಕಾರಣ ನೀವು ದೇವರಿಂದ ದೂರ ಜೀವಿಸಿದ್ದರಿಂದಲೇ ಎಂದು ಹೇಳ್ತಾ ಇಲ್ಲ ಪ್ರಿಯರೇ. ಈ ದಿನ ನಿಮಗಿರುವ ಸಮಸ್ಯೆಗಳಿಗೆ ಹೆಚ್ಚು ಶೇಕಡ ಕಾರಣ ಅದಾಗಿರುತ್ತೆ. ಪೌಲನು ತಪ್ಪು ಮಾಡಲಿಲ್ಲ, ಲೂಕನು ತಪ್ಪು ಮಾಡಲಿಲ್ಲ. ಆದರೆ ತಪ್ಪು ಮಾಡಿರುವಂಥವರ ನಿಮಿತ್ತ ಪೌಲನಿಗೂ ಲೂಕನಿಗೂ ಕಷ್ಟ ಬಂತು. ಆ ಹಡಗು ನಡೆಸುವಂತಹ ನಾವಿಕರು ಮಾತು ಕೇಳಲಿಲ್ಲ. ಅದಕ್ಕೆ ಹಡಗಿನಲ್ಲಿರುವವರೆಲ್ಲರಿಗೆ ಪ್ರಮಾದ ಧಾವಿಸಿತು. ಹಡಗು ನಡೆಸುವವನು ಮಾತು ಕೇಳದಿದ್ದರೆ, ದೇವರ ಮಾತು ಪೌಲನ ಮುಖಾಂತರ ಬಂದಾಗ ಕೇಳದಿರುವಾಗ ಏನಾಯ್ತು? ಹಡಗಿನಲ್ಲಿದ್ದವರೆಲ್ಲರೂ ಪ್ರಮಾದಕ್ಕೆ ಒಳಗಾಗಬೇಕಾಯ್ತು. ಈಗ ನನ್ನ ಪ್ರಶ್ನೆ, ಮನೆಗೆ ಯಜಮಾನ ಯಾರು? ಗಂಡನೇ, ಕೇಳ್ತಾ ಇದೀಯಾ? ನಿನ್ನ ಮನೆಗೆ ಯಜಮಾನ ಯಾರು? ನೀನೇ ಅಲ್ಲವೋ? ಈ ದಿನ ನಿನ್ನ ಮನೆಯಲ್ಲಿರುವ ಸಮಸ್ಯೆಗೆ ಕಾರಣ ಹೇಳನ್ನುತ್ತೀಯಾ? ನೀನು ದೇವರ ಮಾತು ಕೇಳದೇ ಇರುವಂತದ್ದಾಗಿದೆ. ನೀನು ದೇವರ ಎಚ್ಚರಿಕೆಯನ್ನು ಲಕ್ಷಿಸದೇ ಇರುವಂತದ್ದಾಗಿದೆ. ದೇವರು ಹೇಳಿದ್ದು ಒಂದು, ನೀನ್ ಮಾಡ್ತಿರೋದು ಇನ್ನೊಂದು. ದೇವರು ನಿನ್ನನ್ನು ಎಚ್ಚರಿಸಿದ್ದಾರೆ, ನೀನ್ ಮಾಡ್ತಿರೋದು ಕರೆಕ್ಟ್ ಅಲ್ಲವೆಂದು. ನಿನ್ನ ಆಲೋಚನೆಗಳು ಕರೆಕ್ಟ್ ಅಲ್ಲ, ನಿನ್ನ ಮಾತಿನ ವಿಧಾನ ಕರೆಕ್ಟ್ ಇಲ್ಲ, ನಿನ್ನ ಪದ್ಧತಿಗಳು ವಾಕ್ಯಾನುಸಾರವಾಗಿಲ್ಲ, ನೀನು ಮಾಡ್ತಿರುವ ವ್ಯಾಪಾರ ವಾಕ್ಯಕ್ಕೆ ವಿರುದ್ಧವಾಗಿದೆ. ನಿನ್ನ ಹೆಂಡತಿಯನ್ನು ಹಿಂಸೆಗೊಳಿಸುತ್ತಾ ಇದ್ದಿ, ಹೆಂಡತಿಯನ್ನು ಹೊಡೆಯುತ್ತಾ ಇದ್ದಿ, ಮಕ್ಕಳಿಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಿ, ತಪ್ಪು ಮಾಡ್ತಾ ಇದ್ದಿ ಎಂದು ದೇವರು ನಿನಗೆ ಹೇಳಿದ್ರು ಕೇಳಲಿಲ್ವಲ್ಲ? ಕುಡಿಯೋದು ತಪ್ಪು, ತಿರುಗಾಡೋದು ತಪ್ಪು, ಹೊರಗಡೆ ಅನಾವಶ್ಯಕವಾದ ಜಗಳಕ್ಕೆ ಹೋಗೋದು ತಪ್ಪು ಎಂದು ಹೀಗೆ ದೇವರು ನಿನಗೆ ಎಷ್ಟೇ ಸಾರಿ ಎಚ್ಚರಿಸಿದ್ರು ಸಹ ಮನೆಗೆ ಯಜಮಾನನಾದ ನೀನು ದೇವರ ಮಾತು ಕೇಳಲಿಲ್ಲ. ಈ ದಿನ ಕಷ್ಟಗಳನ್ನು ಕೊಂಡು ತಂದುಕೊಂಡೆ. ನಿನ್ನ ಕುಡುಕುತನದ ನಿಮಿತ್ತ, ಅಲೆಮಾರಿತನದ ನಿಮಿತ್ತ, ನಿನ್ನ ಐಷಾರಾಮಿನ ನಿಮಿತ್ತ, ನಿನ್ನ ಸಾಲದ ನಿಮಿತ್ತ, ನಿನ್ನ ಮೇಲೆ ಆಧಾರಗೊಂಡು ನಿನ್ನೊಂದಿಗೆ ಪ್ರಯಾಣ ಮಾಡುವಂತಹ ನಿನ್ನ ಹೆಂಡತಿಗೆ ತೊಂದರೆಗಳು ತಪ್ಪಿಲ್ಲ, ನಿನ್ನ ಮಕ್ಕಳಿಗೆ ತೊಂದರೆಗಳು ತಪ್ಪಿಲ್ಲ. ಈ ದಿನ ನಿನ್ನ ಕುಟುಂಬವೆಲ್ಲ ಮುಳುಗಿ ಹೋಗ್ತಿದೆ, ಸಾಲದಲ್ಲಿ ಮುಳುಗಿ ಹೋಗ್ತಿದೆ. ಕಾರಣವೇನು? ದೇವರು ಅನುಮತಿಸಿದ್ರು ನಿನ್ನ ಸಾಲವನ್ನು? ಇಲ್ಲ. ಮತ್ಯಾರು? ಅದು ನೀನು ಮಾಡ್ತಿರೋ ತಪ್ಪು. ನಿನ್ನ ತಪ್ಪುಗಳ ನಿಮಿತ್ತವೇ ಈ ದಿನ ನಿನ್ನ ಜೀವಿತದಲ್ಲಿ ಸಾಲ ಹೆಚ್ಚಾಗಿದೆ. ಅದೇ ವಾಸ್ತವ. ಮನೆ ಒಡತಿಯಾಗಿ ನಿನ್ನ ಕುಟುಂಬ ಕಟ್ಟಿಕೊಳ್ಬೇಕು. ಒಬ್ಬ ಮನೆ ಒಡತಿಯಾಗಿ ನಿನ್ನ ಕುಟುಂಬ ಮಕ್ಕಳನ್ನು ಕಟ್ಟಿಕೊಳ್ಬೇಕು. ನನ್ನ ಕುಟುಂಬ ಒಡೆದು ಹೋಗ್ತಾ ಇದೆ, ನನ್ನ ಕುಟುಂಬದಲ್ಲಿ ಶಾಂತಿ ಇಲ್ಲ, ನನ್ನ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ನನ್ನ ಕುಟುಂಬದಲ್ಲಿ ಸಂತೋಷವಿಲ್ಲ ಎಂದು ನೀನು ಅಳ್ತಾ ಇದೀಯ ಹೊರತು ವಾಸ್ತವದಲ್ಲಿ ನೀನು ಜ್ಞಾನವುಳ್ಳವಳಾಗಿ ನಿನ್ನ ಕುಟುಂಬ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡಿದೀಯಾ? ವಾಕ್ಯಾನುಸಾರವಾಗಿ ನಿನ್ನ ಗಂಡನಿಗೆ ವಿಧೇಯಳಾಗಿದೀಯಾ? ಮನೆ ಒಡತಿಯಾಗಿ ನಿನ್ನ ಕುಟುಂಬ ಕಟ್ಟಿಕೊಳ್ಳುವ ವಿಷಯದಲ್ಲಿ ತೆಗೆದುಕೊಳ್ಳಬೇಕಾದ ಜಾಗ್ರತೆ ತೆಗೆದುಕೊಂಡಿದೀಯಾ? ಶಾಂತಿಯನ್ನು, ಸಮಾಧಾನವನ್ನು, ಸಂತೋಷವನ್ನು, ತಾಳ್ಮೆಯನ್ನು, ದೀರ್ಘ ಶಾಂತಿಯನ್ನು ನಿನ್ನ ಜೀವಿತದಲ್ಲಿ ತೋರ್ಪಡಿಸಿದೀಯಾ? ಯಾವಾಗ ನೋಡಿದ್ರು ಆವೇಶ, ಯಾವಾಗ ನೋಡಿದ್ರು ಕೋಪ, ಯಾವಾಗ ನೋಡಿದ್ರು ಸೊಕ್ಕಿನಿಂದ ನಡ್ಕೊಳ್ಳೋದು, ಅಹಂ. ಇದೇ ಅಲ್ಲವೋ ನಿನ್ನ ಕುಟುಂಬ ಈ ದಿನ ಕೆಡವಿ ಹಾಕಿದ್ದು? ಸಹೋದರಿ ಕೇಳ್ತಾ ಇದೀಯಾ? ಜ್ಞಾನವುಳ್ಳ ಸ್ತ್ರೀ ಏನ್ ಮಾಡ್ತಾಳೆ? ಒಳ್ಳೆ ರೇಷ್ಮೆ ಸೀರೆ ಕಟ್ಕೊಳ್ತಾಳೆ ಎಂದು ಹೇಳೋದಿಲ್ಲ. ಏನೆಂದು ವಾಕ್ಯ ಹೇಳುತ್ತೆ? ಜ್ಞಾನವುಳ್ಳ ಸ್ತ್ರೀ ಏನನ್ನು ಕಟ್ಕೊಳ್ತಾಳೆ? ಹೇಳ್ತೇನೆ ಕೇಳ್ರಿ, ತನ್ನ ಮನೆಯನ್ನು ಕಟ್ಕೊಳ್ತಾಳೆ. ಹಾಗಾದ್ರೆ ಈ ದಿನ ನೀವು ನಿಮ್ಮ ಮನೆ ಯಾಕೆ ಕಟ್ಕೊಳ್ಳಲಿಲ್ಲ? ಈ ದಿನ ಯಾಕೆ ನಿಮ್ಮ ಮನೆಯಲ್ಲಿ ದೇವರ ಸನ್ನಿಧಿ ಇಲ್ಲ? ಈ ದಿನ ಯಾಕೆ ನಿಮ್ಮ ಮನೆಯಲ್ಲಿ ಸಂತೋಷವಿಲ್ಲ, ಸಮಾಧಾನವಿಲ್ಲ, ಸಖ್ಯತೆ ಇಲ್ಲ, ಸೌಖ್ಯವಿಲ್ಲವೆಂದು ಯೋಚಿಸು. ನೀನು ದೇವರ ವಾಕ್ಯಕ್ಕೆ ವಿರುದ್ಧಳಾಗಿ ನಡೆದುಕೊಂಡದರಿಂದಲೇ ನಿನ್ನ ಕುಟುಂಬ ಒಡೆದು ಹೋಗ್ತಿದೆ. ಸಹೋದರ ಸಹೋದರಿಯರೇ, ಅರ್ಥ ಮಾಡಿಕೊಳ್ಳಿರಿ. ಪೌಲನ ತಪ್ಪಿಲ್ಲ, ಲೂಕನ ತಪ್ಪಿಲ್ಲ, ಆದರೆ ನಾಯಕನು ಮಾಡಿದ ತಪ್ಪಿನ ನಿಮಿತ್ತ ಯಾವ ತಪ್ಪು ಮಾಡದೇ ಇರುವಂತಹ ಅನೇಕ ಜನರು ಪ್ರಮಾದಕ್ಕೆ ಒಳಗಾದರು. ಅರ್ಥ ಮಾಡಿಕೊಳ್ಳಿ ಪ್ರಿಯರೇ, ನಿಮ್ಮ ಮನೆಗೆ ನೀವೇ ರಾಜ ರಾಣಿಯಾಗಿದ್ದೀರಿ. ನೀವಿಬ್ಬರು ಸೇರಿ ಮಾಡುವ ತಪ್ಪುಗಳ ನಿಮಿತ್ತ ಕುಟುಂಬ ಸಮಸ್ಯೆಗೆ ಒಳಗಾಗ್ತಿದೆ, ಮಕ್ಕಳ ಭವಿಷ್ಯ ಸಮಸ್ಯೆಗೆ ಒಳಗಾಗ್ತಿದೆ. ಈ ದಿನ ಅದೇ ಪ್ರಧಾನ ಕಾರಣ, ದೇವರ ಮಾತನ್ನು ಕೇಳದೇ ಇರುವುದರಿಂದಲೇ ಈ ದಿನ ನಿಮ್ಮ ಜೀವಿತದಲ್ಲಿ ಆ ಕಷ್ಟಗಳು ಧಾವಿಸಿವೆ. ದೇವರ ಎಚ್ಚರಿಕೆಗಳನ್ನು ನೀವು ಲಕ್ಷಿಸಲಿಲ್ಲ, ಅದಕ್ಕಾಗಿಯೇ ಈ ದಿನ ನಿಮ್ಮ ಕುಟುಂಬ ಅದಕ್ಕಾಗಿಯೇ ಅಲ್ಲಕಲ್ಲೋಲವಾಗ್ತಿದೆ. ಯಾವಾಗ ಮುಳುಗಿ ಹೋಗ್ತದೆಂದು, ಯಾವಾಗ ಬಿದ್ದು ಹೋಗ್ತದೆಂದು ಗೊತ್ತಾಗದಂತಹ ಪರಿಸ್ಥಿತಿ ಧಾವಿಸಿದೆ. ಯಾಕೆ ಆ ಹಡಗು ಮುಳುಗುತ್ತಾ ಇತ್ತು ಗೊತ್ತಾ? ಪೌಲನ ತಪ್ಪಿನಿಂದಲೋ? ಇಲ್ವಲ್ಲ, ಮತ್ತೇನು? ಆ ಹಡಗನ್ನು ನಡೆಸುವ ನಾವಿಕನು ಮಾಡಿದ ತಪ್ಪಿನಿಂದ ತಾನೇ ಪೌಲನು ಕಷ್ಟಕ್ಕೊಳಗಾದದ್ದು, ಲೂಕನು ಕಷ್ಟಕ್ಕೊಳಗಾದದ್ದು. ಏನ್ ಅರ್ಥ ಆಗುತ್ತೆ ನಮಗೆ? ಮನೆಯನ್ನು ನಡೆಸುವಂತಹ ಗಂಡನು ಮಾಡುವ ತಪ್ಪಿನಿಂದ, ಮನೆ ಒಡತಿಯಾಗಿ ನೀನು ಮಾಡುವ ತಪ್ಪಿನಿಂದ ಇಡೀ ನಿಮ್ಮ ಕುಟುಂಬವೇ ಪ್ರಮಾದಕ್ಕೊಳಗಾಗ್ತದೆಂದು ಅರ್ಥ ಮಾಡಿಕೊಳ್ಳಿರಿ. ಪೌಲನು ಹೇಳ್ತಾನೆ, ನನ್ನ ಮಾತು ನೀವು ಕೇಳದೇ ಇರುವುದರಿಂದ ಈ ಸಮಸ್ಯೆ ಬಂದಿದೆ. ದೇವರು ಹೇಳ್ತಿದ್ದಾರೆ, ಕೇಳಿರಿ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನೀವು ಯಾವ ಸಮಸ್ಯೆ ಉಳ್ಳವರಾಗಿದ್ದೀರೋ ಅದನ್ನು ನೋಡ್ತಾ ದೇವರು ಹೇಳ್ತಿದ್ದಾರೆ, ಈ ಸಮಸ್ಯೆ ನೀವು ನನ್ನ ಮಾತು ಕೇಳದೇ ಇರುವುದರಿಂದ ಬೇಕಂತ ತಂದುಕೊಂಡಿದ್ದೀರಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಇದು 100% ಆಗಿ ಎಲ್ಲರಿಗೂ ಅನ್ವಯವಾಗ್ತದೋ ಇಲ್ಲ. ಪೌಲನು ಯಾವ ತಪ್ಪು ಮಾಡಲಿಲ್ಲ, ಆದರೆ ಪೌಲನು ಈ ಸಮಸ್ಯೆಯನ್ನು ಎದುರಿಸಬೇಕಾಯ್ತು. ಒಂದು ವೇಳೆ ನೀವು ಯಾವುದೇ ತಪ್ಪು ಮಾಡದಿದ್ದರೂ, ದೇವರ ಚಿತ್ತಾನುಸಾರವಾಗಿ ಜೀವಿಸಿದರು, ಪ್ರಮಾದದಲ್ಲಿ ನೀವಿದ್ದರೂ, ನಿಮ್ಮ ಜೀವಿತವಿದ್ದರೂ, ನಿಮಗೊಂದು ಶುಭವಾರ್ತೆ ಹೇಳಲಿಚ್ಛಿಸುತ್ತೇನೆ. ಜಾಗ್ರತೆಯಿಂದ ಕೇಳ್ರಿ. ಎಲೇ ಜನರೇ, ನಾನು ಹೇಳಿದಂತೆಯೇ ನೀವು ಕ್ರೇತದಲ್ಲಿಯೇ ಇದ್ದಿದ್ದೇ ಆದ್ರೆ ಚೆನ್ನಾಗಿರ್ತಾ ಇತ್ತು. ಅಲ್ಲೇ ಅವರು ಉಳ್ಕೊಂಡಿದ್ದೇ ಆದ್ರೆ ನಾನು ಈ ಸಂದೇಶ ಕೊಡುವ ಅಗತ್ಯವಿರಲಿಲ್ಲ. ಆ ನಂತರ ಹೇಳ್ತಾನೆ, ಆದಾಗ್ಯೂ ಇದು ಶುಭವಾರ್ತೆ. ಏನದು? ನೀವು ದುಡುಕಿ ನಿರ್ಣಯ ತೆಗೆದುಕೊಂಡಿರುವುದರಿಂದ, ನೀವು ನನ್ನ ಮಾತು ಕೇಳದೇ ಇರುವುದರಿಂದ, ನನ್ನ ಆಜ್ಞೆ ತಳ್ಳಿ ಹಾಕಿರುವುದರಿಂದ ನಿಮ್ಮ ಜೀವಿತ, ನಮ್ಮ ಜೀವಿತ, ಎಲ್ಲರ ಜೀವಿತ ಈ ದಿನ ಸಮಸ್ಯೆಗಳ ಬಲೆಯೊಳಗೆ ಸಿಕ್ಕಾಕೊಂಡಿದೆ. ಅದಕ್ಕೆ ದೇವರು ಹೇಳ್ತಾರೆ, ಈ ದಿನ ನಿಮ್ಮ ಜೀವಿತದಲ್ಲಿ ನಿಮಗಿರುವ ಸಮಸ್ಯೆ ನಿಮ್ಮ ಸ್ವಂತ ಕೈಯಾರೆ ತಂದುಕೊಂಡಿದ್ದೀರಿ. ಬೇಡ ಬೇಡ ಅಂದ್ರೂ ಸಹ ಮೂರಂತಸ್ತಿನ ಬಿಲ್ಡಿಂಗ್ ಕಟ್ಟಲೇಬೇಕು ಅಂದ್ಕೊಂಡು ಸಾಲ ಮಾಡಿ ಕಟ್ಟಿದ್ದೀರಿ. ನಾನೇನಾದ್ರೂ ಕಟ್ಟು ಅಂತ ಹೇಳಿದೇನೋ? ಪಕ್ಕದ ಮನೆಯವರನ್ನು ನೋಡಿ ಕಟ್ಟಿದ್ರಿ.
ಬೇಡ ಬೇಡ ಅಂದ್ರೂ ಸಹ, ಅದು ನಿಮ್ಮ ಹೆಂಡತಿ ಅಂದಿರಬಹುದು, ನಿಮ್ಮ ಬ್ರದರ್ ಅಂದಿರಬಹುದು, ನಿಮ್ಮ ಫ್ರೆಂಡ್ ಅಂದಿರಬಹುದು, ಅವರ ಮಾತು ಕೇಳಿ ಬೆಲೆ ಬಾಳುವ ಕಾರ್ ಕೊಂಡ್ಕೊಂಡ್ರಿ. ಈಗ ಆ ಕಾರಿನ EMI ಕಟ್ಲಿಕ್ಕೆ ಆಗದೇ ಇರುವುದರಿಂದ ಬ್ಯಾಂಕ್ ಅವರು ಬಂದು ತಕೊಂಡು ಹೋದ್ರು. ಬೇಡ ಬೇಡ ಅಂದ್ರು ಸಹ ಆ ಹುಡುಗನಿಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ರಿ. ಯಾಕೆಂದರೆ ವರದಕ್ಷಿಣೆ ಚೆನ್ನಾಗಿದೆ ಅಂದ್ರಿ, ಕಲರ್ ಚೆನ್ನಾಗಿದೆ ಅಂದ್ರಿ, ಕಾಸ್ಟ್ ನಮ್ಮದೇ ಅಂದ್ರಿ. ಈ ದಿನ ಅವನಿಗೆ ಕ್ಯಾರೆಕ್ಟರ್ ಇಲ್ಲ ಎಂದು ಗೊತ್ತಾಗಿ ಅಳ್ತಾ ಇದ್ದೀರಿ. ನಾನು ಮೊದಲೇ ಹೇಳಿದೆ ಆ ಸಂಬಂಧ ಸರಿಯಾದದಲ್ಲವೆಂದು, ಕೇಳಲಿಲ್ಲ. ಅದು ಪರಿಸ್ಥಿತಿ. ಆದಾಗಿಯೂ ದೇವರಿಗೆ ಸ್ತೋತ್ರ. ದೇವರು ಹೇಳ್ತಿದ್ದಾರೆ, ನನ್ನ ಮಾತು ಕೇಳಲಾರದಕ್ಕೆ ಈ ದಿನ ನಿಮ್ಮ ಜೀವಿತ ಈ ರೀತಿ ಕಷ್ಟಕ್ಕೆ ಒಳಗಾಗಿದೆ. ಆದಾಗಿಯೂ ನಾನು ನಿಮ್ಮ ಜೀವಿತದಲ್ಲಿ ಮಧ್ಯಸ್ಥಿಕೆ ವಹಿಸಿ ಕಾರ್ಯ ಮಾಡ್ಲಿಕ್ಕಿದ್ದೇನೆ. ಎಂತಹ ಅದ್ಭುತವಾದ ಮಾತು ನೋಡಿ. ಮೊದಲೇನೋ ಎಚ್ಚರಿಸುತ್ತಾರೆ. ನಾನು ಕ್ರೇತದಲ್ಲಿದ್ದಾಗಲೇ ಹೇಳಿದ್ದೇನೆ, ನನ್ನ ಮಾತು ನೀವು ಕೇಳಿದ್ದೇಯಾದರೆ ಚೆನ್ನಾಗಿರುತ್ತಾ ಇತ್ತು, ಇಷ್ಟೊಂದು ಪ್ರಮಾದವು ಬರುತ್ತಾ ಇರಲಿಲ್ಲ. ಆದಾಗ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾನೆ? ಕ್ರೇತದಿಂದ ಹೊರಡಲಾರದೆ ಇರಬೇಕಾಗಿತ್ತು. 21ನೆಯ ವಚನದ ಕೊನೆಯ ಸಾಲು. ನೀವು ನನ್ನ ಮಾತನ್ನು ಕೇಳಿ ಕ್ರೇತದಿಂದ ಹೊರಡಲಾರದೆ ಇರಬೇಕಾಗಿತ್ತು, ಆಗ ಈ ಹಾನಿಯು ಈ ನಷ್ಟವು ಉಂಟಾಗುತ್ತಿರಲಿಲ್ಲ. ಈಗಲಾದರೂ, ಅಂದರೆ ಆದಾಗಿಯೂ, ಸಹೋದರ ಸಹೋದರಿ, ಮಾಡಕೂಡದ ತಪ್ಪು ನೀವು ಮಾಡಿದ್ದೀರಿ, ತೆಗೆದುಕೊಳ್ಳಬಾರದ ನಿರ್ಣಯ ನೀವು ತೆಗೆದುಕೊಂಡಿದ್ದೀರಿ, ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸಿದ್ದೀರಿ, ದೇವರಿಂದ ದೂರ ಹೋಗಿದ್ದೀರಿ. ಈ ದಿನ ನಿಮ್ಮ ಬದುಕು ತಪ್ಪುಗಳ ಕುಪ್ಪೆಯಂತೆ ತಯಾರಾಗಿದೆ. ಮುಳುಗಿ ಹೋಗಿ ಸಾಯುವುದಕ್ಕೆ ನೀವು ಸಿದ್ಧರಾಗಿದ್ದೀರಿ. ಆದಾಗಿಯೂ ಧೈರ್ಯವನ್ನು ತಂದುಕೊಳ್ಳಿರಿ. ಇದು ದೇವರು ನಿಮಗೆ ಕೊಡುವ ವಾಗ್ದಾನ ಆಗಿದೆ. ಸರಿ, ನಡೆದಿದ್ದೇನೋ ನಡೆದು ಹೋಯಿತು. ಈಗ ಧೈರ್ಯ ತಂದುಕೊಳ್ಳಿರಿ. ಹಡಗಿಗೆ ಹೊರತು ನಿಮ್ಮೊಳಗೆ ಯಾರದ್ದೇ ಪ್ರಾಣಕ್ಕೆ ಆಗಲಿ ಹಾನಿ ಉಂಟಾಗುವುದೇ ಇಲ್ಲ. ಎಂತಹ ಅದ್ಭುತವಾದ ಮಾತು ನೋಡಿ. ಎಲ್ಲರೂ ಸಾಯ್ಲಿಕ್ಕಿದ್ದೇವೆ ಎಂಬುದಾಗಿ ಎಲ್ಲರೂ ಪ್ರಾಣ ಹಿಡಿತದಲ್ಲಿಟ್ಟುಕೊಂಡು ಭಯಭೀತಿಗೊಳಗಾಗಿ ಗಟ್ಟಿಯಾಗಿ ಅಳುವ ಸಮಯದಲ್ಲಿ, ಎಲೈ ಜನರೇ, ಒಂದು ಸಾರಿ ನನ್ನ ಮಾತು ಕೇಳ್ರಿ. ಎಲ್ಲರೂ ನಿಶಬ್ದವಾಗಿ ಪೌಲನ ಕಡೆಗೆ ತಿರುಗಿ ನೋಡಿದ್ರು. ನಾನು ಹೇಳಿದಂತೆ ಕ್ರೇತದಿಂದ ಹೊರಡದೇ ಇದ್ದಿದ್ದೇ ಆದ್ರೆ ಚೆನ್ನಾಗಿರುತ್ತಾ ಇತ್ತು, ಇಷ್ಟು ನಷ್ಟ ಉಂಟಾಗ್ತಾ ಇರ್ಲಿಲ್ಲ, ಪ್ರಾಣ ಅಪಾಯಕ್ಕೊಳಗಾಗ್ತಿರ್ಲಿಲ್ಲ. ಅದು ಗತ. Matter is clear. ನೀವು ನನ್ನ ಮಾತು ಕೇಳದೇ ಇರುವುದರಿಂದ ಈ ಸಮಸ್ಯೆ ಬಂದಿದೆ. ಈ ದಿನ ಮ್ಯಾಟರ್ is clear. ಕೇಳಿ ಸಹೋದರ ಸಹೋದರಿಯರೇ, ನಮ್ಮಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪ್ರಧಾನ ಕಾರಣವೇನೆಂದರೆ ನಾವು ದೇವರ ಮಾತನ್ನು ಕೇಳದೇ ಇರುವುದರಿಂದಲೇ ನಮಗೆ ಈ ಸಮಸ್ಯೆಗಳು ಬಂದಿವೆ.
ಹಾಗಾದರೆ ಏನ್ ಮಾಡನ್ನುತ್ತೀರಿ ಬ್ರದರ್? ಮಾಡಿರುವ ತಪ್ಪುಗಳಿಂದಲೇ ನಮ್ಮ ಜೀವಿತ ನಾಶವಾಗಿದೆ. ಹಾಕಿದ ತಪ್ಪು ಹೆಜ್ಜೆಗಳಿಂದಲೇ ನನ್ನ ಬದುಕು ಹೀಗೆ ಹಾಳಾಗಿದೆ. ನನ್ನ ಕುಟುಂಬ ಒಡೆದು ಹೋಯಿತು, ಉದ್ಯೋಗ ಕಳೆದು ಹೋಯಿತು, ಆರ್ಥಿಕವಾಗಿ ಚದರಿ ಹೋದೆ, ಆರೋಗ್ಯ ಹಾಳಾಗಿದೆ. ಈಗ ನಮಗೆ ಏನ್ ಹೇಳಬೇಕೆಂದು ಬಯಸುತ್ತಾ ಇದ್ದೀರಿ? ಆದಾಗಿಯೂ ದೇವರು ನಿಮಗೆ ವಾಗ್ದಾನ ಮಾಡ್ತಿದ್ದಾರೆ. ಏನೆಂದು ಗೊತ್ತಾ? ನಿಮಗೆ ಯಾವ ಹಾನಿ ಉಂಟಾಗದಂತೆ ನಾನು ಮಧ್ಯಸ್ಥಿಕೆ ವಹಿಸುತ್ತೇನೆ. ನೀವು ಮಾಡಿರೋದು ತಪ್ಪೇ, ನೀವು ಹಾಕಿರೋದು ತಪ್ಪು ಹೆಜ್ಜೆಯೇ, ತೆಗೆದುಕೊಂಡಿರೋದು ತಪ್ಪು ನಿರ್ಣಯವೇ, ಅದಕ್ಕಾಗಿಯೇ ಪ್ರತಿಫಲ ಅನುಭವಿಸುತ್ತಿದ್ದೀರಿ. ನೋಡ್ತಾ ನೋಡ್ತಾ ನಿಮ್ಮನ್ನು ನಾನು ಬಿಟ್ಟು ಬಿಡಲಾರೆನು, ಮಧ್ಯಸ್ಥಿಕೆ ವಹಿಸುತ್ತೇನೆ. ನಿಮ್ಮ ಜೀವಿತದಲ್ಲಿ ನಾನು ಮಧ್ಯಸ್ಥಿಕೆ ವಹಿಸುತ್ತೇನೆ. ಅದು ಯಾವಾಗ ಸಾಧ್ಯ? ದೇವರು ಎಂಥವರ ಜೀವಿತದಲ್ಲಿ ಮಧ್ಯಸ್ಥಿಕೆ ವಹಿಸುತ್ತಾರೆ? ಯಾರ ಬದುಕಿನಲ್ಲಿ ಮಧ್ಯಸ್ಥಿಕೆ ವಹಿಸ್ತಾರೆ? ಮಧ್ಯಸ್ಥಿಕೆ ವಹಿಸುವುದು ಮಾತ್ರವಲ್ಲದೆ ಈ ದಿನ ನಿಮಗಿರುವ ಕಷ್ಟವನ್ನು, ಕಣ್ಣೀರನ್ನು ಅಳಿಸಿ ಹಾಕಿ ನಿಮ್ಮ ಜೀವಿತ ಆಶೀರ್ವಾದಕರವಾಗಿ ಎಂಥವರ ಜೀವಿತ ಮಾರ್ಪಡಿಸ್ತಾರೆ? ಯಾವಾಗ ಮಾರ್ಪಡಿಸ್ತಾರೆ? ಜಾಗ್ರತೆಯಿಂದ ಕೇಳಿ. ಪೌಲನು ಹೇಳ್ತಾನೆ, ದುಡುಕಿ ನಿರ್ಣಯ ತೆಗೆದುಕೊಂಡಿದ್ದೀರಿ, ಪ್ರಯಾಣ ಮಾಡಬಾರ್ದಾಗಿತ್ತು, ಪ್ರಯಾಣ ನಾವು ಮಾಡಿದ್ದೇವೆ. ನನ್ನ ಮಾತು ಕೇಳದೆ ನೀವು ಮಾಡಿದಂತಹ ಕೆಲಸದ ನಿಮಿತ್ತ ಈಗ ಎಲ್ಲರ ಪ್ರಾಣ ಅಪಾಯಕ್ಕೊಳಗಾಗಿದೆ. ಎಲ್ಲರೂ ಸಾಯಲೇಬೇಕಾಗಿತ್ತು. ಆದರೆ ಇದೆಲ್ಲ ಅಲ್ಲಿ ಈ ರೀತಿಯಾಗಿಲ್ಲ, ಆದರೆ ನಿಮ್ಗೆ ಅರ್ಥ ಆಗುವಂತೆ ಹೇಳ್ತಿದ್ದೇನೆ. ಆದರೆ ರಾತ್ರಿ ನಾನು ನನ್ನ ದೇವರೊಂದಿಗೆ ಮಾತಾಡಿದ್ದೇನೆ. ದೇವರೇ, ನನ್ನನ್ನು ನೀನು ಸೇವಕನನ್ನಾಗಿ ಆರಿಸಿಕೊಂಡಿದ್ದೀ. ನನಗೆ ಆರಂಭದಿಂದಲೂ ಒಂದೇ ಒಂದು ಆಸೆ ಇದೆ, ರೋಮ ಪಟ್ಟಣಕ್ಕೆ ಹೋಗಬೇಕೆಂದು, ಅಲ್ಲಿ ಸುವಾರ್ತೆ ಪ್ರಕಟಿಸಬೇಕೆಂದು. ನೀವು ಅನೇಕ ಸಾರಿ ನನಗೆ ವಾಗ್ದಾನ ಮಾಡಿದ್ದೀರಿ, ರೋಮ ಪಟ್ಟಣಕ್ಕೆ ನನ್ನನ್ನು ಕರೆದೊಯ್ಯುತ್ತೇನೆಂಬುದಾಗಿ. ಆದರೆ ಆ ವಾಗ್ದಾನ ನೆರವೇರಲಾರದೆ ಈ ಹಡಗು ಮುಳುಗಿ ಹೋಗ್ಲಿಕ್ಕಿದೆ, ನಾವು ಸತ್ತು ಹೋಗ್ಲಿಕ್ಕಿದ್ದೇವೆ. ದೇವರೇ, ನನಗೇನ್ ಮಾಡ್ಲಿಕ್ಕಿದ್ದೀರಿ? ನನಗೆ ಏನ್ ಮಾಡ್ಲಿಕ್ಕಿದ್ದೀರಿ? ನೀವು ನನಗೊಂದು ಕರೆಯನ್ನು ಕೊಟ್ಟಿದ್ದೀರಿ, ನನಗೆ ಉನ್ನತವಾದಂತಹ ಸೇವೆ ಕೊಟ್ಟಿದ್ದೀರಿ, ರೋಮ ಪಟ್ಟಣಕ್ಕೆ ಕರೆದೊಯ್ತೀರೆಂದು ನಂಬಿದ್ದೇನೆ. ಆದರೆ ಈ ದಿನ ನನ್ನ ಆಸೆಯಲ್ಲಿ ಒಂದು ಕೂಡ ನೆರವೇರದಂತೆ ಸತ್ತು ಹೋಗ್ತಿದ್ದೇನೆ. ಆದರೆ ನಿಜವಾಗ್ಲೂ ನಾನು ಸತ್ತು ಹೋಗುತ್ತೇನೋ? ನನಗೆ ಏನ್ ಮಾಡ್ಲಿಕ್ಕಿದ್ದೀರಿ? ನನಗೆ ನೀವೇನು ಮಾಡ್ಲಿಕ್ಕಿದ್ದೀರಿ? ನಿನ್ನೆ ರಾತ್ರಿ ನಾನು ನನ್ನ ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡಿದ್ದೇನೆ. ಯಾರಾದರೂ ಬಹುಶಃ ಕೇಳಿರ್ತಾರೆ, ಮತ್ತೆ ನಿನ್ನ ದೇವರು ಪ್ರಾರ್ಥನೆಗೆ ಉತ್ತರಿಸಿದ್ದಾರೋ? ನಾವು ಕೂಡ ಪ್ರಾರ್ಥಿಸಿದ್ದೇವೆ, ನಾವು ಕೂಡ ಕಣ್ಣೀರಿಟ್ಟಿದ್ದೇವೆ, ನಾವು ಕೂಡ ಕಳೆದ ಅನೇಕ ದಿನಗಳಿಂದ ಉಪವಾಸವಿದ್ದು ಕಣ್ಣೀರಿನಿಂದ ಪ್ರಾರ್ಥಿಸ್ತಿದ್ದೇವೆ. ನಮಗೆ ಯಾವ ಉತ್ತರ ಬರಲಿಲ್ಲ. ನಿನಗೇನಾದ್ರೂ ಉತ್ತರ ಬಂದಿದೆಯಾ? ನಿನ್ನ ದೇವರು ನಿನಗೇನಾದ್ರೂ ಮಾತಾಡಿದಾರಾ? ಪೌಲನು ಹೇಳ್ತಾನೆ, ಎಸ್, ನನ್ನ ದೇವರು ರಾತ್ರಿ ತನ್ನ ದೂತನನ್ನು ಕಳುಹಿಸಿ ನನ್ನೊಂದಿಗೆ ಮಾತಾಡಿದನು ಅನ್ನುತ್ತಾನೆ.
ನಾನು ಸೇವಿಸುವಂತಹ ದೇವರು ಪ್ರಾರ್ಥನೆ ಲಾಲಿಸುವಾತನಾಗಿದ್ದಾನೆ, ಪ್ರಾರ್ಥನೆಗೆ ಉತ್ತರ ಕೊಡುವಾತನಾಗಿದ್ದಾನೆ. ರಾತ್ರಿ ತನ್ನ ದೂತನನ್ನು ಕಳಿಸಿದ್ದಾರೆ. ಆಗ ಎಲ್ಲರ ಕಣ್ಣುಗಳು ಪೌಲನ ಮೇಲೆಯೇ ಇದ್ವು. ಆ ದೂತನು ಬಂದು ಏನ್ ಹೇಳಿದಾನೆ, ಏನನ್ನು ನುಡಿದಿದ್ದಾನೆ? ಆಗ ಪೌಲನು ಹೇಳ್ತಾನೆ, ಭಯಪಡಬೇಡಿರಿ, ಭಯಪಡಬೇಡಿರಿ, ನಮ್ಮಲ್ಲಿ ಯಾರೊಬ್ಬರು ಕೂಡ ಈ ಸಮುದ್ರದೊಳಗೆ ಮುಳುಗಿ ಹೋಗೋದಿಲ್ಲ, ಸತ್ತು ಹೋಗೋದಿಲ್ಲ. ಕ್ಷೇಮಕರವಾಗಿ ಆಚೆ ದಡಕ್ಕೆ ನನ್ನ ದೇವರು ಸೇರಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದಾರೆ. ಎಷ್ಟು ಅದ್ಭುತ ನೋಡಿ. ಸಾಯಬೇಕಾದಂಥವರು, ಪ್ರಾಣ ಕಳೆದುಕೊಳ್ಳಬೇಕಾದಂಥವರು, ಬದುಕುತ್ತೇವೆ ಎಂಬ ಆಸೆ ಪೂರ್ತಿಯಾಗಿ ಇಲ್ಲದೇ ಇರುವಂಥವರಿಗೆ ಪೌಲನು ಅದ್ಭುತವಾದ ಆದರಣೆಯಿಂದ ಕೂಡಿದ ಉತ್ತರವನ್ನು ತರುತ್ತಾನೆ. ಎಲೈ ಜನರೇ, ನಿಮ್ಮೆಲ್ಲರಿಗೆ ಒಂದು ಶುಭವಾರ್ತೆ ಇದೆ. ನಾವು ತಪ್ಪು ನಿರ್ಣಯ ತೆಗೆದುಕೊಂಡಿದ್ದೇವೆ. ನಾವು ಈ ಮಾರ್ಗದಲ್ಲಿ ಬರಬಾರದಾಗಿತ್ತು, ಈ ಪ್ರಯಾಣ ಮಾಡಬಾರದಾಗಿತ್ತು. ತಪ್ಪು ನಿರ್ಣಯ ತೆಗೆದುಕೊಂಡಿದ್ದೇವೆ. ನಾನು ಹೇಳ್ತಿದ್ದಾಗಿಯೂ ನೀವು ಕೇಳಲಿಲ್ಲ. ಆದರೆ ನಾನು ರಾತ್ರಿ ಪ್ರಾರ್ಥನೆ ಮಾಡಿದ್ದೇನೆ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ಪೌಲನ ಪ್ರಯಾಣವು ಪ್ರಮಾದಕ್ಕೆ ಒಳಗಾಯಿತು. ಪೌಲನ ಪ್ರಾಣವು ಪ್ರಮಾದಕ್ಕೆ ಒಳಗಾಯಿತು. ಪೌಲನ ಸೇವೆಯು ಪ್ರಮಾದಕ್ಕೆ ಒಳಗಾಯಿತು. ಏನ್ ಮಾಡಿದನು ಹೇಳ್ರಿ? ಏನ್ ಮಾಡಿದನೆಂದು? ಪ್ರಾರ್ಥನೆ ಮಾಡಿದನು. ಪ್ರಾಣ ಹೋಗುತ್ತದೆ ಎಂಬ ಪರಿಸ್ಥಿತಿಯಲ್ಲಿ, ನನ್ನ ಕತೆ ಮುಗಿದು ಹೋಯಿತು ಎಂಬ ಪರಿಸ್ಥಿತಿಯಲ್ಲಿ, ಬದುಕುತ್ತೇವೆ ಎಂಬ ಆಸೆ ಸಂಪೂರ್ಣವಾಗಿ ಆವಿಗೆಯಾಗಿ ಹೋದ ಪರಿಸ್ಥಿತಿಯಲ್ಲಿ ಪೌಲನು ಏನ್ ಮಾಡ್ತಾನೆ ಗೊತ್ತಾ? ರಾತ್ರಿ ದೇವರ ಬಳಿಗೆ ಹೋಗಿ, ಅಯ್ಯ, ನನಗೇನ್ ಮಾಡ್ಲಿಕ್ಕಿದ್ದೀರಿ? ನನ್ನ ಸೇವೆಯನ್ನು ಏನ್ ಮಾಡ್ಲಿಕ್ಕಿದ್ದೀರಿ? ನನಗೆ ಕೊಟ್ಟ ಸೇವೆಯನ್ನು ಏನ್ ಮಾಡ್ಲಿಕ್ಕಿದ್ದೀರಿ? ನನಗೆ ಕೊಟ್ಟ ಕರೆಯನ್ನು ಏನ್ ಮಾಡ್ಲಿಕ್ಕಿದ್ದೀರಿ? ಇವತ್ತಲ್ಲ ನಾಳೆ ನಾವೆಲ್ಲರೂ ಕೂಡ ಈ ಹಡಗಿನಲ್ಲಿ ಮುಳುಗಿ ಹೋಗಬೇಕಲ್ಲವೇ? ಈ ಹಡಗಿನ ಜೊತೆಗೆ ಸಮುದ್ರದಲ್ಲಿ ಮುಳುಗಿ ಹೋಗಿ ನಾವೆಲ್ಲರೂ ಸಾಯಬೇಕಾಗ್ತದಲ್ಲವೇ? ಹೀಗೆ ಸಾಯುವುದಕ್ಕಾಗಿ ಹಡಗಿನಲ್ಲಿ ತಂದಿದ್ದೀರೋ ಇಲ್ಲವೇ ನನ್ನನ್ನು ನೀವು ಬದುಕಿಸಲಿಕ್ಕಿದ್ದೀರೋ? ಏನ್ ಮಾಡ್ಲಿಕ್ಕಿದ್ದೀರಿ? ಆ ಪ್ರಾರ್ಥನೆ ಕೇಳಿ ದೇವರು ತನ್ನ ದೂತನನ್ನು ಕಳುಹಿಸುತ್ತಾರೆ. ಆ ದೂತನು ಬಂದು ಹೇಳಿರುವುದೇನೆಂದರೆ, ನಿನಗಾಗಲಿ ನಿನ್ನೊಂದಿಗೆ ಪ್ರಯಾಣ ಮಾಡುವಂಥವರಿಗಾಗಲಿ ಯಾವ ಹಾನಿ ಉಂಟಾಗುವುದಿಲ್ಲ. ನೀನು ನಿನ್ನ ಪ್ರಯಾಣವನ್ನು ಮುಂದಕ್ಕೆ ಸಾಗಿಸುವಂತವನಾಗಿದ್ದಿ, ನಿನ್ನ ಸೇವೆಯನ್ನು ಮುಂದುವರಿಸುವಂತವನಾಗಿದ್ದಿ, ನೀನು ಅಂದುಕೊಂಡಂತೆಯೇ ರೋಮ ಪಟ್ಟಣಕ್ಕೆ ಸೇರುವಂಥವನಾಗಿದ್ದಿ. ಅಲ್ಲಿಗೆ ನಿನ್ನನ್ನು ದೇವರು ಸೇರಿಸುತ್ತಾರೆ.
ದೇವದೂತನು ಬಂದು ಹೇಳಿರುವ ಮಾತೇ ಅದು. ಅದಕ್ಕಾಗಿಯೇ ಗೆಳೆಯರೇ, ನಾನೊಬ್ಬ ಸೇವಕನಾಗಿದ್ದೇನೆ, ಜೀವವುಳ್ಳಂತಹ ದೇವರ ಸೇವಕನಾಗಿದ್ದೇನೆ. ನನ್ನ ವಿಷಯದಲ್ಲಿ ದೇವರು ಒಂದು ಪ್ರಣಾಳಿಕೆಯುಳ್ಳವರಾಗಿದ್ದಾರೆ. ಆತನ ಸೇವೆಯನ್ನು ಮುಂದುವರಿಸಬೇಕಾದಂತಹ ಜವಾಬ್ದಾರಿಕೆ ನನ್ನ ಮೇಲಿದೆ. ಹಾಗಾಗಿ ದೇವರೇ ನನ್ನನ್ನು ಬದುಕಿಸಲಿಕ್ಕಿದ್ದಾರೆ. ನನ್ನ ನಿಮಿತ್ತ ನಿಮ್ಮೆಲ್ಲರನ್ನು ಕೂಡ ಬದುಕಿಸುವಂತವರಾಗಿದ್ದಾರೆ. ಧೈರ್ಯವಾಗಿರಿ ಅನ್ನುತ್ತಾನೆ. ಅದ್ಭುತವಲ್ಲವೋ? ನೀವು ಜಾಗ್ರತೆಯಿಂದ ಓದುವುದಾದರೆ ಅವರು ಸತ್ತು ಹೋಗ್ಲಿಲ್ಲ. ಪೌಲನೊಂದಿಗೆ ಪ್ರಯಾಣ ಮಾಡುವಂಥವರು ಸತ್ತು ಹೋಗ್ಲಿಲ್ಲ. ಪೌಲನು ಸತ್ತು ಹೋಗ್ಲಿಲ್ಲ, ಲೂಕನು ಸತ್ತು ಹೋಗ್ಲಿಲ್ಲ. ಇವರು ರೋಮಕ್ಕೆ ಸೇರುತ್ತಾರೆ. ದೇವರು ಅವರು ಸೇರಿಕೊಳ್ಳಬೇಕಾದಂತಹ ಗಮ್ಯಕ್ಕೆ ದೇವರೇ ಅವರನ್ನು ಸೇರಿಸುತ್ತಾರೆ. ನೀವು ಕೂಡ ಸೇರಬೇಕಾದಂತಹ ಗಮ್ಯಕ್ಕೆ ನನ್ನ ದೇವರು ಖಂಡಿತವಾಗಿಯೂ ನಿಮ್ಮನ್ನು ಸೇರಿಸುತ್ತಾರೆ. ನೀವು ಕೂಡ ಧೈರ್ಯವಾಗಿ ಇರ್ರಿ. ಪ್ರಿಯ ಸಹೋದರರೇ, ಸಹೋದರಿಯರೇ, ಪೌಲನಿಗೂ ಲೂಕನಿಗೂ ಉಳಿದಂತಹ ಕೈದಿಗಳಿಗೂ ಪ್ರಮಾದ ಎದುರಾಗುವುದಕ್ಕೆ ಕಾರಣ ಪೌಲನು ಮಾಡಿದ ತಪ್ಪಲ್ಲ, ಲೂಕನು ಕೂಡ ಮಾಡಿದ ತಪ್ಪಲ್ಲ. ಮತ್ಯಾರು? ಹಡಗು ನಡೆಸುವವರ ನಿರ್ಣಯದ ನಿಮಿತ್ತ ಆ ಪ್ರಮಾದ ಬಂದಿತ್ತು. ಯಾಕೆ ಅವರು ಆ ನಿರ್ಣಯ ತೆಗೆದುಕೊಂಡ್ರು ಗೊತ್ತಾ? ಎಚ್ಚರಿಕೆ ಅವರು ಕೇಳಲೇ ಇಲ್ಲ. ಈ ದಿನ ನಿಮ್ಮ ಜೀವಿತದಲ್ಲಿರುವ ಸಮಸ್ಯೆಗಳಿಗೆ ಪ್ರಧಾನ ಕಾರಣವೇನೆಂದರೆ ದೇವರ ಎಚ್ಚರಿಕೆ ನೀವು ಕೇಳದೇ ಇರುವಂತದ್ದಾಗಿದೆ. ಅದೇ ಸಮಯದಲ್ಲಿ ದೇವರ ಮಾತನ್ನು ಕೇಳದೇ ಇರುವುದರಿಂದ, ಕಷ್ಟಗಳನ್ನು ಕೈಯಾರೆ ತಂದುಕೊಂಡೇ ಇರೋದ್ರಿಂದ, ನಿಮ್ಮ ಸಾವು ನೀವು ಸಾಯಿರಿ ಎಂದು ಹೇಳಿ ನಿಮ್ಮ ಕೈ ಬಿಡುವಂತಹ ದೇವರಲ್ಲ ನಾನು ಪ್ರಕಟಿಸುವಂತಹ ಪ್ರೀತಿಯುಳ್ಳಂತಹ ನಮ್ಮ ದೇವರು. ಆದಾಗಿಯೂ ಈ ದಿನ ದೇವರು ಅದನ್ನೇ ಹೇಳ್ತಿದ್ದಾರೆ, ನೀವು ಮಾಡಿರುವ ತಪ್ಪುಗಳ ನಿಮಿತ್ತವೇ ಕಷ್ಟಗಳನ್ನು ತಂದುಕೊಂಡಿದ್ದೀರಿ. ಆದಾಗಿಯೂ ಧೈರ್ಯವನ್ನು ತಂದುಕೊಳ್ಳಿರಿ, ನಿಮಗೆ ಯಾವ ಹಾನಿ ಆಗದಂತೆ ನಾನು ನಿಮ್ಮನ್ನು ಕಾಪಾಡುತ್ತೇನೆ ಎನ್ನುವುದು ಅದ್ಭುತವಾದ ವಾಗ್ದಾನವಾಗಿದೆ. ಈಗ ಮುಗಿಸುವುದಕ್ಕಿಂತ ಮುಂಚೆ ಈ ಹಡಗಿನಲ್ಲಿ ಪ್ರಯಾಣ ಮಾಡುವಂತಹ 276 ಮಂದಿ ಬದುಕುವುದಕ್ಕೆ ಕಾರಣ ಯಾರಾಗಿದ್ದಾರೆ ಹೇಳ್ರಿ? ಹೇಳ್ತೇನೆ ಕೇಳ್ರಿ. ಪ್ರಾರ್ಥನೆ ಮಾಡಿದಂತಹ ಪರಿಶುದ್ಧನಾದ ಪೌಲನು. ಕೇಳ್ತಾ ಇದ್ದೀರಾ? ಪ್ರಾರ್ಥನೆ ಮಾಡಿರುವಂತಹ ಪರಿಶುದ್ಧನಾದ ಪೌಲನ ನಿಮಿತ್ತ ಆ ಹಡಗಿನಲ್ಲಿರುವವರೆಲ್ಲರೂ ಕಾಪಾಡಲ್ಪಟ್ರು. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ನಿಮ್ಮ ಮನೆಯಲ್ಲಿಯೂ ಕೂಡ ನೀವು ಪ್ರಾರ್ಥನೆ ಮಾಡುವ ತಂದೆಯಾಗಿರೋದಾದ್ರೆ, ಪ್ರಾರ್ಥನೆ ಮಾಡುವ ತಾಯಿಯಾಗಿರೋದಾದ್ರೆ, ನಿಮ್ಮ ಪ್ರಾರ್ಥನೆಯಿಂದ ನನ್ನ ದೇವರು ನಿಮ್ಮ ಕುಟುಂಬವನ್ನು ಕಾಪಾಡುತ್ತಾರೆ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಈ ದಿನ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು. ಎಷ್ಟೋ ಅದ್ಭುತವಾಗಿ ಮಾತಾಡಿದ್ದೀರಿ. ಆ ರಾತ್ರಿ ಪೌಲನು ಪ್ರಾರ್ಥಿಸಿದಾಗ ನೀವು ಉತ್ತರಿಸಿದ್ದೀರಿ, ಧೈರ್ಯವಾಗಿರು, ಯಾವ ಹಾನಿ ನಿನಗೆ ಉಂಟಾಗುವುದಿಲ್ಲ, ಯಾವುದೇ ಅಪಾಯ ನಿನ್ನ ಬಳಿಗೆ ಬರುವುದಿಲ್ಲ ಅನ್ನುತ್ತೀರಿ. ದೇವರೇ, ಈ ದಿನ ಯಾರ್ಯಾರು ಆಪತ್ತುಗಳ ಮಧ್ಯ, ಅಪಾಯಗಳ ಮಧ್ಯ, ಅನೇಕ ಸಮಸ್ಯೆಗಳ ಮಧ್ಯ, ಅನಾರೋಗ್ಯಗಳ ಮಧ್ಯ, ಆರ್ಥಿಕ ತೊಂದರೆ, ಅವಮಾನಗಳ ಮಧ್ಯ ಒದ್ದಾಡುತ್ತಾ ಆವೇದನೆಯೊಂದಿಗೆ ಪ್ರಾರ್ಥಿಸುತ್ತಿರುವ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ. ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸಿರಿ ದೇವರೇ. ಪ್ರತಿಯೊಬ್ಬರ ಕಷ್ಟವನ್ನು ತೊಲಗಿಸಿರಿ ದೇವರೇ. ನಿರ್ಲಕ್ಷ್ಯಕರವಾದ ನಮ್ಮ ಜೀವಿತವನ್ನು ತೊಲಗಿಸಿ ಲಕ್ಷ್ಯದಿಂದ ಕೂಡಿದ ಜೀವಿತಗಳನ್ನಾಗಿ ಮಾರ್ಪಡಿಸಿರಿ. ಪ್ರಾರ್ಥಿಸುವವರೇ ತಮ್ಮ ಸುತ್ತಲಿರುವವರನ್ನು ರಕ್ಷಿಸಿಕೊಳ್ತಾರೆ, ಕಾಪಾಡಿಕೊಳ್ತಾರೆ. ಅಂತಹ ಜೀವಿತ ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.